ಮತ್ತೊಮ್ಮೆ ಎಲ್ರಿಗೂ G S S study ಸರ್ಕಲ್ಗೆ ಸ್ವಾಗತ. ಬನ್ನಿ, ಈ ಅವಧಿಯಲ್ಲಿ ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಯಾರು ಇನ್ನೂ G S S study ಸರ್ಕಲ್ಗೆ subscribe ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹಾಕ್ತಕ್ಕಂಥ ಪ್ರತಿಯೊಂದು ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಬರ್ತದೆ ಅಂತ ಹೇಳ್ತಾ ಬನ್ನಿ, ಈ ಒಂದು ಅವಧಿಯಲ್ಲಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಚಿಹ್ನೆಗಳ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ, ಅದಕ್ಕೋಸ್ಕರ ನೋಡ್ತಾ ಹೋಗೋಣ. ರಾಷ್ಟ್ರಧ್ವಜದ ಬಗ್ಗೆ ಆಗಿರ್ಬೋದು, ರಾಷ್ಟ್ರಗೀತೆ ಆಗಿರ್ಬೋದು, ಕ್ಯಾಲೆಂಡರ್ ಆಗಿರ್ಬೋದು, ಸಿಂಬಲ್ಸ್ಗಳ ಬಗ್ಗೆ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳು ಕೇಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಆಗಿರ್ತದೆ. ಅದಕ್ಕೋಸ್ಕರ ನೋಡ್ತಾ ಹೋಗೋಣ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೀತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ಉಪಯುಕ್ತ ಆಗಿರ್ತದೆ. ಬನ್ನಿ ನೋಡೋಣ. ನಿಮಗೆ ಇವೆಲ್ಲ ವಿಷಯಗಳು ಆಲ್ರೆಡಿ ಗೊತ್ತಿರುತ್ತೆ, ಸಿಂಪಲ್ ಇರುತ್ತೆ. ಈ ನಾವು ನಡಿಬೇಕಾದರೆ ದಾರಿಯಲ್ಲಿ ಸಣ್ಣ ಸಣ್ಣ ಕಲ್ಲುಗಳೇ ಎಡುತ್ತಾ ಇರ್ತೀವಿ. ಅದಕ್ಕೋಸ್ಕರ ಸಣ್ಣ ಸಣ್ಣ ವಿಷಯಗಳನ್ನೇ ಅರ್ಥಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ತಿಳ್ಕೊಂಡಿದ್ದೆ ಆದರೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ಪರೀಕ್ಷೆಯಲ್ಲಿ ನಾವು ಉತ್ತರಿಸ್ಬೋದು. ಬನ್ನಿ, ರಾಷ್ಟ್ರಧ್ವಜದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನಮ್ಮ ರಾಷ್ಟ್ರಧ್ವಜವನ್ನು ಭಾರತ ಸಂವಿಧಾನದಲ್ಲಿ ಯಾವಾಗ ಅಳವಡಿಸ್ಕೊಂಡ್ರು, ಆ ರಾಷ್ಟ್ರಧ್ವಜದ ವಿಶೇಷತೆಯನ್ನು, ಅದನ್ನು ಯಾರು ತಯಾರು ಮಾಡ್ತಾರೆ, ಯಾವ ಸ್ಥಳದಲ್ಲಿ ತಯಾರಾಗುತ್ತೆ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ನೋಡ್ತಾ ಹೋಗೋಣ. ಮೊದಲನೇದಾಗಿ ರಾಷ್ಟ್ರಧ್ವಜದಲ್ಲಿ ಮೂರು ಬಣ್ಣಗಳನ್ನು ನೋಡ್ತೀವಿ. ಈ ಮೂರು ಬಣ್ಣಗಳ ನಡುವೆ ಅಶೋಕ ಚಕ್ರ ಅಂತಕ್ಕಂಥದ್ದು, ಅಶೋಕ ಚಕ್ರ ಇದೆ. ಈ ಅಶೋಕ ಚಕ್ರ ನೀಲಿ ಬಣ್ಣದಲ್ಲಿ ಕಂಡು ಬರ್ತಕ್ಕಂಥದ್ದು. ನೀಲಿ ಬಣ್ಣ, ಈ ಮೂರು ಬಣ್ಣಗಳನ್ನು ಹೊರತುಪಡಿಸಿ ನೀಲಿ ಬಣ್ಣ ಅಂತಕ್ಕಂಥದ್ದು ಅಶೋಕ ಚಕ್ರದಲ್ಲಿ ಕಂಡು ಬರ್ತಕ್ಕಂಥದ್ದು. ಮೊದಲನೇದು ಕೇಸರಿ ಬಣ್ಣ. ಈ ಕೇಸರಿ ಬಣ್ಣ ತ್ಯಾಗ ಮತ್ತು ಧೈರ್ಯದ ಸಂಕೇತವನ್ನು ಸೂಚಿಸ್ತಕ್ಕಂಥದ್ದು. ಅದೇ ರೀತಿ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಬಿಳಿಯ ಬಣ್ಣ. ಬಿಳಿಯ ಬಣ್ಣ ಸತ್ಯ ಮತ್ತು ಶಾಂತಿಯ ಸಂಕೇತವಾಗಿ ಸೂಚಿಸ್ತಕ್ಕಂಥದ್ದು. ಅದೇ ರೀತಿ ಹಸಿರು ಬಣ್ಣ. ಹಸಿರು ಬಣ್ಣ ಏನನ್ನು ಸೂಚಿಸ್ತದೆ ಅಂದರೆ ಭಾರತದ ಸಂಪೂರ್ಣ ಸಮೃದ್ಧಿಯ ಒಂದು ಸಂಕೇತವಾಗಿ ಸೂಚಿಸ್ತಕ್ಕಂಥದ್ದು. ಈ ಒಂದು ಮೂರು ಕೇಸರಿ, ಬಿಳಿ, ಹಸಿರು ಮಧ್ಯದಲ್ಲಿರ್ತಕ್ಕಂಥ ಅಶೋಕ ಚಕ್ರ ನೀಲಿ ಬಣ್ಣದಲ್ಲಿ ಕಂಡು ಬರ್ತಕ್ಕಂಥದ್ದು. ಮುಂದೆ ನೋಡೋಣ, ರಾಷ್ಟ್ರ ಧ್ವಜದಲ್ಲಿ ಚಕ್ರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಚಕ್ರ ಕೇವಲ ಒಂದು ಒಂದು ಸಂಖ್ಯೆ ಇದೆ ಚಕ್ರ. ಆ ಒಂದು ಚಕ್ರದಲ್ಲಿ ಇಪ್ಪತ್ತ ನಾಲ್ಕು ಕಡ್ಡಿಗಳಿರ್ತಕ್ಕಂಥದ್ದು. ಈ ಒಂದು ಅಶೋಕ ಚಕ್ರದಲ್ಲಿ ಈ ರೀತಿ ಕಡ್ಡಿಗಳಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು. ಈ ಇಪ್ಪತ್ತ್ನಾಲ್ಕು ಕಡ್ಡಿಗಳು ಏನನ್ನು ಸೂಚಿಸ್ತದೆ ಅಂದರೆ ಅರೆಗಳ ಅರೆಗಳು ಏನನ್ನು ಸೂಚಿಸ್ತದೆ ಅಂದರೆ ಭಾರತದ ಇಪ್ಪತ್ನಾಲ್ಕು ಗಂಟೆ ಸಮಯವನ್ನು ಸೂಚಿಸ್ತಕ್ಕಂಥದ್ದು. ಇಪ್ಪತ್ನಾಲ್ಕು ಗಂಟೆಗಳ ಸಮಯವನ್ನು ನಿರ್ಧರಿಸ್ತಕ್ಕಂಥ ಒಂದು ಸಂಕೇತವಾಗಿದೆ.
ಅದೇ ರೀತಿ ಈ ಏನ ಚಕ್ರದಲ್ಲಿರ್ತಕ್ಕಂಥ ನೀಲಿ ಬಣ್ಣ ಏನಿದೆಯಲ್ಲ, ನೀಲಿ ಬಣ್ಣ ಪ್ರಗತಿಯ ಸಂಕೇತವಾಗಿದೆ ಅಂತಕ್ಕಂಥದ್ದು ಸೂಚಿಸ್ತದ. ಅದೇ ರೀತಿ ಕಪ್ಪು ಧ್ವಜ ಅಂತಕ್ಕಂಥದ್ದು ಕೆಲವೊಂದು ಸಂದರ್ಭಗಳಲ್ಲಿ ಕಪ್ಪು ಧ್ವಜವನ್ನು ಧರಿಸ್ತಕ್ಕಂಥದ್ದು. ಈ ಕಪ್ಪು ಧ್ವಜದ ಸಂಕೇತ ಏನಂದರೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಯಾವುದೇ ಒಂದು ಸಂಘಟನೆ ಆಗಿರ್ಬೋದು, ಕಾರ್ಮಿಕ ಇಲಾಖೆ ಆಗಿರ್ಬೋದು, ಕೆಲವೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಸಿಗದೇ ಇದ್ದಾಗ ಪ್ರತಿಭಟನಾ ರೂಪದಲ್ಲಿ ಈ ಕಪ್ಪು ಧ್ವಜವನ್ನು ಬಳಸ್ತಕ್ಕಂಥದ್ದು. ಕೆಲವರು ಕಪ್ಪು ಬಟ್ಟೆಗಳನ್ನು ಕಣ್ಣಿಗೆ ಕಟ್ಕೊಂಡು ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಾವು ನೋಡಿರ್ತೀವಿ. ಅದೇ ರೀತಿ ಅರ್ಧ ಧ್ವಜದ ಸಂಕೇತ ಏನಂದರೆ ಸಂತಾಪ ಅಥವಾ ಶೋಕಾಚರಣೆ ಸಂಕೇತವಾಗಿದೆ. ಅಂದರೆ ಧೀಮಂತ ನಾಯಕರು, ಪ್ರಮುಖವಾದ ವ್ಯಕ್ತಿಗಳು ನಿಧನ ಹೊಂದಿದರೆ ಆ ಒಂದು ಸಂದರ್ಭದಲ್ಲಿ ಆ ಧ್ವಜವನ್ನು ಅರ್ಧಕ್ಕೆ ಅರ್ಧ ಧ್ವಜ ಇಳಿಸ್ಬಿಟ್ಟು ಅವರಿಗೆ ಸಂತಾಪ ಸೂಚಕವಾಗಿ ಅದನ್ನು ಆಚರಿಸ್ತಕ್ಕಂಥದ್ದು. ಶೋಕಾಚರಣೆಯ ಒಂದು ಸಂಕೇತವಾಗಿ ಈ ಅರ್ಧ ಧ್ವಜವನ್ನು ಬಳಸ್ತಕ್ಕಂಥದ್ದು. ಅದೇ ರೀತಿ ಮುಂದೆ ನೋಡೋದಾದರೆ ರಾಷ್ಟ್ರಧ್ವಜವನ್ನು ಮೊಟ್ಟ ಮೊದಲಿಗೆ ವಿನ್ಯಾಸಗೊಳಿಸಿದವರು ಯಾರಂತೆ ಪ್ರಶ್ನೆ ಕೇಳ್ತಾರೆ. ಈ ರಾಷ್ಟ್ರಧ್ವಜವನ್ನು ವಿನ್ ವಿನ್ಯಾಸಗೊಳಿಸಿದವರು ಪಿಂಗಾಳಿ ವೆಂಕಯ್ಯ ಅನ್ ಅಂತಕ್ಕಂಥವ್ರು. ಇವರು ಯಾವ ರಾಜ್ಯದವರು ಅಂದರೆ ಆಂಧ್ರ ಪ್ರದೇಶದವರು. ಹತ್ತೊಂಬತ್ತು ನೂರ ಆರರಲ್ಲಿ ಹತ್ತೊಂಬತ್ತು ನೂರ ಆರರಲ್ಲಿ ಈ ಒಂದು ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸ್ತಾರೆ. ಅದೇ ರೀತಿ ರಾಷ್ಟ್ರೀಯ ಧ್ವಜವನ್ನು ವಿನ್ಯಾಸಗೊಳಿಸಿದ ಮೊದಲ ಮಹಿಳೆ ಯಾರು ಅಂದರೆ ಮೇಡಮ್ ರುಸ್ತುಂ ಬಿಕಾಜಿ ಕಾಮಾ ಅಂತಕ್ಕಂಥವ್ರು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಅವರು ಕೂಡ ಪ್ರಸ್ತುತಪಡಿಸಿರ್ತಾರೆ. ಕೇವಲ ಅವರು ವಿನ್ಯಾಸಗೊಳಿಸಿರ್ತಕ್ಕಂಥ ರಾಷ್ಟ್ರಧ್ವಜ ಕೇವಲ ಎರಡು ಬಣ್ಣಗಳಿದ್ದು, ಆದರೆ ಈ ಪಿಂಗಾಳಿ ವೆಂಕಯ್ಯನ ಅಂತಕ್ಕಂಥವ್ರು ವಿನ್ಯಾಸಗೊಳಿಸಿರ್ತಕ್ಕಂಥ ರಾಷ್ಟ್ರಧ್ವಜದಲ್ಲಿ ಮೂರು ಬಣ್ಣಗಳು ಕಂಡುಬರ್ತವೆ. ಅದನ್ನೇ ರಾಷ್ಟ್ರಧ್ವಜವಾಗಿ ಅಳವಡಿಸಿಕೊಂಡಿರ್ತಕ್ಕಂಥದ್ದು. ಇವರು ರುಸ್ತುಂ ಬಿಕಾಜಿ ಕಾಮ ಅವರು ಯಾವ ರಾಜ್ಯದವರು ಅಂದರೆ ಮಹಾರಾಷ್ಟ್ರ ರಾಜ್ಯದವರು. ರಾಷ್ಟ್ರಧ್ವಜವನ್ನು ದೆಹಲಿಯ ಕೆಂಪು ಕೋಟೆಯ ಮೇಲೆ ಎರಡು ಸಂದರ್ಭಗಳಲ್ಲಿ ಹಾರಿಸ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಒಂದು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನೋತ್ಸವದಂದು ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ. ಎಲ್ಲಿ? ದೆಹಲಿ ಕೆಂಪು ಕೋಟೆ ಮೇಲೆ. ಯಾರು ಆ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ ಅಂದರೆ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಆ ರಾಷ್ಟ್ರಧ್ವಜವನ್ನು ನೆರವೇರಿಸ್ತಾರೆ. ಅದೇ ರೀತಿ ಇನ್ನೊಂದು ಸಂದರ್ಭ ಜನವರಿ ಇಪ್ಪತ್ತಾರರಂದು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವದ ದಿನ ದಿನದ ಸಂದರ್ಭದಲ್ಲಿ ಅದೇ ಕೆಂಪು ಕೋಟೆ ಮೇಲೆ ರಾಷ್ಟ್ರಪತಿಯವರು, ದೇಶದ ನಾಯಕರಾಗಿರ್ತಕ್ಕಂಥ ರಾಷ್ಟ್ರಪತಿಯವರು ರಾಷ್ಟ್ರಧ್ವಜವನ್ನು ಹಾರಿಸ್ತಕ್ಕಂಥದ್ದು. ಎರಡು ಸಂದರ್ಭದಲ್ಲಿ ಪ್ರಮುಖವಾಗಿ ಒಂದು ಆಗಸ್ಟ್ ಹದಿನೈದು, ಇನ್ನೊಂದು ಜನವರಿ ಇಪ್ಪತ್ತಾರರಂದು ರಾಷ್ಟ್ರಧ್ವಜ ಹಾರಿಸ್ತಕ್ಕಂಥದ್ದು. ಆಗಸ್ಟ್ ಹದಿನೈದರಂದು ಪ್ರಧಾನಮಂತ್ರಿ, ಜನವರಿ ಇಪ್ಪತ್ತಾರರಂದು ರಾಷ್ಟ್ರಪತಿಯವರ ನೇತೃತ್ವದಲ್ಲಿ ಧ್ವಜಾರೋಹಣ ನೆರವೇರಿಸಲಾಗ್ತದೆ.
ಅದೇ ರೀತಿ ರಾಷ್ಟ್ರಧ್ವಜ ಅಂಗೀಕಾರವಾದದ್ದು ಯಾವಾಗ ಅಂದರೆ ಭಾರತದ ಸಂವಿಧಾನದಲ್ಲಿ ರಾಷ್ಟ್ರಧ್ವಜವನ್ನು ಅಂಗೀಕಾರ ಮಾಡಿದ್ದು ಯಾವಾಗ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ಒಂದು ಅಂಗೀಕಾರ ಮಾಡುತ್ತಾ ರಾಷ್ಟ್ರಧ್ವಜವಾಗಿ ಅಳವಡಿಸಿಕೊಂಡಿರ್ತಕ್ಕಂಥದ್ದು. ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಆಗಸ್ಟ್ ಹದಿನೈದಕ್ಕೆ ಭಾರತ ಸ್ವಾತಂತ್ರ್ಯಗೊಂಡ ನಂತರ, ದೇಶದ ಸ್ವತಂತ್ರಗೊಂಡ ನಂತರ ಭಾರತಕ್ಕೆ ತನ್ನದೇ ಆದ ರಾಷ್ಟ್ರಧ್ವಜದ ಅವಶ್ಯಕತೆ ಇತ್ತು. ಆ ಸಂದರ್ಭದಲ್ಲಿ ಪಿಂಗಾಳಿ ವೆಂಕಯ್ಯನವರು ವಿನ್ಯಾಸಗೊಳಿಸಿರ್ತಕ್ಕಂಥ ರಾಷ್ಟ್ರಧ್ವಜವನ್ನು ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ಅಳವಡಿಸಿಕೊಂಡಿರ್ತಕ್ಕಂಥದ್ದು. ರಾಷ್ಟ್ರಧ್ವಜ ಸಂಹಿತೆ ಜಾರಿಯಾಗಿದ್ದು ಎರಡು ಸಾವಿರದ ಎರಡು ಜನವರಿ ಇಪ್ಪತ್ತ ನಾಲ್ಕರಂದು. ಈ ರಾಷ್ಟ್ರಧ್ವಜ ಸಂಹಿತೆ ಅಂದರೆ ಯಾವುದೇ ಕಾರಣಕ್ಕೂ ಆ ರಾಷ್ಟ್ರಧ್ವಜವನ್ನು ಅಪಮಾನಗೊಳಿಸಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅದ ಒಂದು ರಾಷ್ಟ್ರಧ್ವಜ ಸಂಹಿತೆ ಅಂತಕ್ಕಂಥದ್ದು ಜಾರಿಗೆ ತೊಗೊಂಬರ್ತಾರೆ. ರಾಷ್ಟ್ರಧ್ವಜ ತಯಾರಿಸುವ ಸ್ಥಳ ಎಲ್ಲಿ ಅಂತ ಕೇಳಿದ್ರೆ ಅದು ಕರ್ನಾಟಕದ ಗರಗ ಜಿಲ್ಲೆ, ಗರಗ ಅಂತಕ್ಕಂಥ ಒಂದು ಪ್ರದೇಶ. ಇದು ಎಲ್ಲಿ ಕಂಡು ಬರ್ತಕ್ಕಂದರೆ ಹುಬ್ಬಳ್ಳಿ ಜಿಲ್ಲೆಯಲ್ಲಿ ಒಂದು ಗರಗ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಈ ರಾಷ್ಟ್ರಧ್ವಜವನ್ನು ತಯಾರು ಮಾಡ್ತಕ್ಕಂಥದ್ದು. ಖಾದಿ ಉದ್ಯೋಗ ಉದ್ಯಮದವರು ಈ ಒಂದು ತಯಾರಿಸುವ ಒಂದು ಕೆಲಸ ಮಾಡ್ತಾರೆ. ಅದೇ ರೀತಿ ರಾಷ್ಟ್ರಧ್ವಜದ ಉದ್ದ ಅಗಲ ಎಷ್ಟಿದೆ ಅಂದರೆ ಇದು ಮೂರು ಅನುಪಾತ ಎರಡರಷ್ಟು ಉದ್ದ ಅಗಲ ಹೊಂದಿರತಕ್ಕಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ಎರಡು ಅನುಪಾತ ಮೂರು ಅಂತ ಕೊಟ್ಟು ಕನ್ಫ್ಯೂಸ್ ಮಾಡ್ತಕ್ಕಂಥ ಇರುತ್ತೆ. ರಾಷ್ಟ್ರಧ್ವಜ ಮೂರು ಅನುಪಾತ ಎರಡು ಇಷ್ಟರಲ್ಲೇ ತಯಾರು ಮಾಡ್ತಕ್ಕಂಥದ್ದು ಗಮನಿಸ್ಬೋದು. ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಕೂಡ ಬಂದಿದೆ, ಅದಕ್ಕೋಸ್ಕರ ಮುಂದೆ ನೋಡೋಣ. ರಾಷ್ಟ್ರಗೀತೆ ಅಂತಕ್ಕಂಥದ್ದು ಇಲ್ಲಿವರೆಗೆ ನಾವು ರಾಷ್ಟ್ರಧ್ವಜದ ಬಗ್ಗೆ ತಿಳ್ಕೊಂಡಿದ್ವಿ, ಇನ್ನು ರಾಷ್ಟ್ರಗೀತೆಯ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ರಾಷ್ಟ್ರಗೀತೆ ರಾಷ್ಟ್ರಗೀತೆ ಅಂತಕ್ಕಂಥದ್ದು ಅಂಗೀಕಾರವಾಗಿದ್ದು ಅಂಗೀಕಾರವಾಗಿದ್ದು ಭಾರತ ಸಂವಿಧಾನ ಅಂಗೀಕಾರವಾಗಿದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತ್ನಾಲ್ಕರಂದು ಸಂವಿಧಾನ ಸಭೆ ಇದನ್ನು ಅಂಗೀಕಾರ ಮಾಡ್ತದೆ ರಾಷ್ಟ್ರಗೀತೆಯಾಗಿ. ಈ ರಾಷ್ಟ್ರಗೀತೆ ಅಂತಕ್ಕಂಥದ್ದು ಯಾರು ರಚನೆ ಮಾಡಿದ್ರು ಅಂದರೆ, ರಚನೆಕಾರರು ಯಾರು ಅಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಅಂತಕ್ಕಂಥದ್ದು. ಈ ರಾಷ್ಟ್ರಗೀತೆ ಯಾವ ಭಾಷೆಯಲ್ಲಿ ಇದೆ ಅಂತ ಕೇಳಿದರೆ ಇದು ಬಂಗಾಳಿ ಭಾಷೆಯಲ್ಲಿ ಇರತಕ್ಕಂಥದ್ದು, ಬಂಗಾಳಿ ಭಾಷೆಯಲ್ಲಿ ಇರ್ತಕ್ಕಂಥ ಒಂದು ರಾಷ್ಟ್ರಗೀತೆಯಾಗಿದೆ. ರಾಷ್ಟ್ರಗೀತೆ ಮೊದಲು ಹಾಡಿದ್ದು ಯಾವ ಸಂದರ್ಭದಲ್ಲಿ, ಪ್ರಥಮವಾಗಿ ಅಳವಡಿಸ್ಕೊಂಡ್ರು ಈ ಹಾಡಿದ್ದು ಯಾವ ಸಂದರ್ಭದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಹನ್ನೊಂದು ಕಲ್ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಸರಳಾದೇವಿಯವರು ಈ ಗೀತೆಯನ್ನು ಹಾಡಿರ್ತಾರೆ. ಈ ಹತ್ತೊಂಬತ್ತು ನೂರ ಹನ್ನೊಂದರ ಕಲ್ಕತ್ತಾ ರಾಷ್ಟ್ರೀಯ ಅಧಿವೇಶನದ ಅಧ್ಯಕ್ಷರು ಯಾರು ಆಗಿದ್ದರು ಅಂದರೆ ಬಿ ಎನ್ there ಅವರ ನೇತೃತ್ವದಲ್ಲಿ ಅಧ್ಯಕ್ಷ ಈ ಒಂದು ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ನಡೆದಿರ್ತ ಸಂದರ್ಭದಲ್ಲಿ ಸರಳಾದೇವಿಯವರು ಈ ಗೀತೆಯನ್ನು ಹಾಡಿರ್ತಕ್ಕಂಥದ್ದು. ಒಟ್ಟು ಐವತ್ತೆರಡು ಸೆಕೆಂಡುಗಳಲ್ಲಿ ರಾಷ್ಟ್ರಗೀತೆಯನ್ನು ಹಾಡಿ ಮುಗಿಸಬೇಕಂತಕ್ಕಂಥ ಒಂದು ನಿಯಮ ಇದೆ. ಅದೇ ರೀತಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಗೀತಾಂಜಲಿ ಗೀತಾಂಜಲಿ ಅಂತಕ್ಕಂಥ ಒಂದು ಗ್ರ ಕೃತಿಯನ್ನು ರಚನೆ ಮಾಡ್ತಾರೆ. ಅದೇ ರೀತಿ ಶಾಂತಿನಿಕೇತನ ಅಂತಕ್ಕಂಥ ಒಂದು ವಿದ್ಯಾ ಸಂಸ್ಥೆಯನ್ನು ಕಟ್ಟಿರ್ತಕ್ಕ ಕಟ್ಟಿರ್ತಾರೆ. ಇವರು ಬಾಂಗ್ಲಾದೇಶದ ಗೀತೆ ಕೂಡ, ಬಾಂಗ್ಲಾದೇಶದ ರಾಷ್ಟ್ರಗೀತೆ ಕೂಡ ಅಮರ್ ಸೋನಾ ಬಾಂಗ್ಲಾ ಅಂತಕ್ಕಂಥದ್ದು, ಅಮರ್ ಸೋನಾ ಸೋನಾರ್ ಬಾಂಗ್ಲಾ ಅಂತಕ್ಕಂಥ ಒಂದು ರಾಷ್ಟ್ರಗೀತೆ ಕೂಡ ಬರೀತಾರೆ. ಎರಡು ದೇಶದ ರಾಷ್ಟ್ರಗೀತೆಯನ್ನು ಯಾರು ಬರೆದಿದ್ದಾರೆ ಅಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರು. ಇವರಿಗೆ ಏಷ್ಯಾ ಏಷ್ಯಾದಲ್ಲೇ ಮೊಟ್ಟ ಮೊದಲಿಗೆ ಶಾಂತಿ ಸಾಹಿತ್ಯ ಕ್ಷೇತ್ರದಲ್ಲಿ ಅಥವಾ ನೊಬೆಲ್ ಪ್ರಶಸ್ತಿ ಪಡ್ಕೊಂಡ್ರವರು ಮೊಟ್ಟ ಮೊದಲಿಗೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಅಂತೇಳಿ ಹೇಳಬಹುದು. ಅದೇ ರೀತಿ ಮುಂದೆ ನೋಡೋದಾದರೆ ರಾಷ್ಟ್ರೀಯ ಪಂಚಾಂಗದ ಬಗ್ಗೆ ನೋಡೋಣ ಸ್ವಲ್ಪ. ಈ ರಾಷ್ಟ್ರೀಯ ಪಂಚಾಂಗ ಅಂತಕ್ಕಂಥದ್ದು ಯಾವ ಯಾವ ಒಂದು ಅವಧಿಯಲ್ಲಿ ಸ ರಚಿಸಿದರು ಅಂದರೆ ಹತ್ತೊಂಬತ್ತು ನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೆರಡರಂದು ರಚನೆ ಮಾಡಿರ್ತಕ್ಕಂಥದ್ದು ರಾಷ್ಟ್ರೀಯ ಪಂಚಾಂಗ. ರಚಿಸಿದವರು ಮೇಘಾನಂದ್ ಸಹಾ ಅಂತಕ್ಕಂಥವ್ರು. ಮೇಘಾನಂದ್ ಸಹಾ ಅಂತಕ್ಕಂಥವ್ರು ಈ ರಾಷ್ಟ್ರೀಯ ಪಂಚಾಂಗವನ್ನು ರಚನೆ ಮಾಡ್ತಾರೆ. ಆರಂಭದ ಮಾಸ ಯಾವುದು ಅಂದರೆ ಚೈತ್ರ ಮಾಸ ಅಂತಕ್ಕಂಥದ್ದು. ಇದು ಮಾರ್ಚು ಏಪ್ರಿಲ್ನಿಂದ ಪ್ರಾರಂಭ ಆಗ್ತದೆ. ಅದೇ ರೀತಿ ಕೊನೆಯ ಮಾಸ ಯಾವುದು ಅಂದರೆ ಫಾಲ್ಗುಣ ಅಂತಕ್ಕಂಥ ಮಾಸ. ಇದು ಫೆಬ್ರವರಿ ಅಥವಾ ಮಾರ್ಚಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಸಾಮಾನ್ಯ ವರ್ಷದಲ್ಲಿ ಮುನ್ನೂರ ಅರವತ್ತು ಐದು ದಿನಗಳು, ಅಧಿಕ ವರ್ಷದಲ್ಲಿ ಮುನ್ನೂರ ಅರವತ್ತಾರು ದಿನಗಳನ್ನು ನೋಡ್ತಾ ಇರ್ತೀವಿ. ಇದಿಷ್ಟು ರಾಷ್ಟ್ರೀಯ ಪಂಚಾಂಗಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಅದೇ ರೀತಿ ರಾಷ್ಟ್ರಗೀತೆ, ರಾಷ್ಟ್ರೀಯ ಹಾಡು ಅಂತಕ್ಕಂಥದ್ದು. ರಾಷ್ಟ್ರೀಯ ಹಾಡು ರಾಷ್ಟ್ರೀಯ ಹಾಡು ಅಂತಕ್ಕಂಥದ್ದು ಇದು ವಂದೇ ಮಾತರಂ ಗೀತೆಯಾಗಿದೆ. ಈ ವಂದೇ ಮಾತರಂ ಗೀತೆಯನ್ನು ರಾಷ್ಟ್ರೀಯ ಹಾಡು ಅಂತೇಳಿ ಅಳವಡಿಸಿಕೊಳ್ಳಲಾಗ್ತದೆ. ಇದರ ರಚನೆಕಾರರು ಯಾರು ಅಂದರೆ ಬಂಕಿಮ ಚಂದ್ರ ಚಟರ್ಜಿಯವರು. ಯಾರು? ಬಂಕಿಮ ಚಂದ್ರ ಚಟರ್ಜಿಯವರು. ಆನಂದ ಮಠ ಅಂತಕ್ಕಂಥ ಕೃತಿಯಿಂದ ಈಗ ಒಂದು ಗೀತೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ವಂದೇ ಮಾತರಂ ಗೀತೆ ಅಂತಕ್ಕಂಥದ್ದು ಬಂಕಿಮ ಚಂದ್ರ ಚಟರ್ಜಿಯವರು ರಚನೆ ಮಾಡಿರ್ತಕ್ಕಂಥ ಆನಂದ ಮಠ ಕಾದಂಬರಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಗಮನಿಸ್ಬೋದು. ಇದು ಮೊಟ್ಟ ಮೊದಲ ಹಾಡಿದ್ದು ಯಾವ ಸಂದರ್ಭದಲ್ಲಿ? ಹದಿನೆಂಟುನೂರ ತೊಂಬತ್ತಾರರ ಕಲ್ಕತ್ತಾ ಅಧಿವೇಶನದಲ್ಲಿ. ಹದಿನೆಂಟುನೂರ ತೊಂಬತ್ತಾರರ ಕಲ್ಕತ್ತಾ ಅಧಿವೇಶನದಲ್ಲಿ ಮೊಟ್ಟ ಮೊದಲು ಈ ವಂದೇ ಮಾತರಂ ಗೀತೆಯನ್ನು ಹಾಡಲಾಗ್ತದ. ಇದು ಅಂಗೀಕಾರವಾಗಿದ್ದು ಭಾರತ ಸಂವಿಧಾನದಲ್ಲಿ ಇದನ್ನು ಅಂಗೀಕಾರ ಮಾಡಿದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತ್ನಾಲ್ಕರಂದು ರಾಷ್ಟ್ರ ಇದು ರಾಷ್ಟ್ರೀಯ ಹಾಡು ಎಂದು ಇದನ್ನು ಅಳವಡಿಸಿಕೊಳ್ಳಲಾಗ್ತದ ಅಂತಕ್ಕಂಥದ್ದು.
ಅದೇ ರೀತಿ ಮುಂದೆ ನೋಡೋದಾದರೆ ರಾಷ್ಟ್ರೀಯ ಚಿಹ್ನೆ ಅಂತಕ್ಕಂಥದ್ದು. ರಾಷ್ಟ್ರೀಯ ಚಿಹ್ನೆ ಯಾವುದಿದೆ? ಸಾರನಾಥದ ಸಿಂಹ ಬೋಧಿಗೆ ಅಂತೇಳಿ ಕರೆಯಲಾಗ್ತದೆ. ಇದು ಅಶೆ ಅಶೋಕನ ಶಿಲಾಸ್ತಂಭದಿಂದ ಪಡೆಯಲಾಗಿರ್ತಕ್ಕಂಥದ್ದು. ಅಶೋಕನ ಶಿಲಾಸ್ತಂಭದಿಂದ ಪಡೆಯಲಾಗಿದೆ. ಇದು ಮಂಡೋಕು ಉಪನಿಷತ್ತಿನಿಂದ, ಯಾವ ಉಪನಿಷತ್ತು? ಮಂಡೋಕು ಉಪನಿಷತ್ತಿನಿಂದ ಪಡೆಯ ಪಡೆಯಲಾಗಿರ್ತಕ್ಕಂಥ ಸತ್ಯಮೇವ ಜಯತೆ ಅಂತಕ್ಕಂಥದ್ದು. ಸತ್ಯಮೇವ ಜಯತೆ ಅಂತಕ್ಕಂಥದ್ದು ದೇವನಾಗರಿ ಲಿಪಿಯಲ್ಲಿ ಕೆಳಗಡೆ ಬರ್ತಿರ್ತಕ್ಕಂಥ ಒಂದು ಚಿಹ್ನೆ ಚಿಹ್ನೆ ಆಗಿರುತ್ತೆ. ಇದು ಅಂಗೀಕಾರವಾಗಿದ್ದು ಯಾವ ಸ ಅವಧಿಯಲ್ಲಿ ಅಂದರೆ ಅಂಗೀಕಾರವಾಗಿದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅಂಗೀಕಾರ ಆಗ್ತದೆ. ಭಾರತದ ಗಣರಾಜ್ಯೋತ್ಸವ ದಿನದಂದು ಇದನ್ನು ಅಂಗೀಕಾರ ಮಾಡ್ತಾರೆ. ರಾಷ್ಟ್ರೀಯ ಚಿಹ್ನೆ ದುರ್ಬಳಕೆ ಕ ತಡೆ ಕಾಯ್ದೆ ಅಂತಕ್ಕಂಥದ್ದು ಇದು ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬರ್ತದೆ. ಅಂದರೆ ಭಾರತ ಸರ್ಕಾರ ಅಳವಡಿಸಿಕೊಂಡಿರತಕ್ಕಂಥ ರಾಷ್ಟ್ರೀಯ ಚಿಹ್ನೆ ಖಾಸಗಿತನದವರು ಬಳಸುವ ಹಾಗಿಲ್ಲ ಅಂತಕ್ಕಂಥದ್ದು, ಯಾವುದೇ ಅದಕ್ಕೆ ಚ್ಯುತಿ ಬರದ ಹಾಗೆ ಬಳಕೆ ಆಗ್ತಕ್ಕಂಥದ್ದು. ಅಂದರೆ ಇದು ಏನನ್ನ ವಿಶೇಷತೆ ಇದೆ ಅಂದರೆ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಚಕ್ರಗಳು ಮತ್ತು ನಾಲ್ಕು ಸಿಂಹಗಳು ಕಂಡು ಬರ್ತಕ್ಕಂಥದ್ದು. ಈ ಒಂದು ಚಕ್ರದಲ್ಲಿ ಆನೆ, ಗೂಳಿ ಮತ್ತು ಕುದುರೆ, ಸಿಂಹಗಳು ಕಂಡು ಬರ್ತಕ್ಕಂಥ ಪ್ರಮುಖವಾಗಿ ನಾಲ್ಕು ಪ್ರಾಣಿಗಳು ಕಂಡು ಬರ್ತಕ್ಕಂಥದ್ದು. ನಾಲ್ಕು ಪ್ರಾಣಿಗಳು ಪ್ರಾಣಿಗಳು ಕಂಡು ಬರ್ತಕ್ಕಂಥದ್ದು ಗಮನಿಸಬಹುದು. ಮುಖ್ಯ ಅಂಶಗಳನ್ನು ನೋಡ್ತಾ ಹೋಗೋಣ. ರಾಷ್ಟ್ರೀಯ ಪ್ರಾಣಿ ಎಂದು ಹುಲಿಯನ್ನು ಕರೆಯಲಾಗ್ತದೆ. ಹುಲಿ ರಾಷ್ಟ್ರೀಯ ಪ್ರಾಣಿಯಾಗಿ ಅಳವಡಿಸಿಕೊಂಡಿರ್ತಕ್ಕಂಥದ್ದು. ಇನ್ನು ರಾಷ್ಟ್ರೀಯ ಹೂವು ಕಮಲವಾಗಿದೆ. ರಾಷ್ಟ್ರೀಯ ಕ್ರೀಡೆ ಯಾವುದು ಅಂದರೆ ಹಾಕಿ ಅಂತಕ್ಕಂಥದ್ದು. ಹಾಕಿ ರಾಷ್ಟ್ರೀಯ ಕ್ರೀಡೆಯಾಗಿದೆ. ಇನ್ನು ರಾಷ್ಟ್ರೀಯ ನದಿ ಗಂಗಾ ನದಿ ಅಂತಕ್ಕಂಥದ್ದು. ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ರೆ ಗಂಗಾ ನದಿಯ ಡಾಲ್ಫಿನ್ ಅಂತೇಳಿ ಕರೆಯಲಾಗ್ತದೆ. ಪ್ರಮುಖವಾಗಿ ಕೆಲವೊಂದು ನೇರವಾದಂಥ ಈ ಪೊಲೀಸ್ ಹಳೆ ಪ್ರಶ್ನೆ ಪತ್ರಿಕೆಗಳು ನೀವು ನೋಡಿದ್ರೆ ಗೊತ್ತಾಗುತ್ತೆ, ನೇರವಾದಂಥ ಪ್ರಶ್ನೆಗಳನ್ನೇ ಬರ್ತಕ್ಕಂಥದ್ದು ಈ ಟಾಪಿಕ್ಗಳ ಮೇಲೆ. ಅದೇ ರೀತಿ ಕರ್ನಾಟಕದ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ. ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದಂತ ಕೇಳಿದ್ರೆ ಆನೆ ಅಂತೇಳಿ ಕರೆಯಲಾಗ್ತದೆ. ರಾಷ್ಟ್ರ ರಾಜ್ಯ ಪಕ್ಷಿ ಯಾವುದು ಅಂದರೆ ಇಂಡಿಯನ್ ರೂಲರ್, ಇದಕ್ಕೆ ನೀಲಕಂಠ ಅಂತೇಳಿ ಕೂಡ ಕರೆಯಲಾಗ್ತದೆ. ಇನ್ನು ರಾಜ್ಯ ಮರ ಶ್ರೀಗಂಧ ಮರ, ಶ್ರೀಗಂಧದ ನಾಡು ಅಂತೇಳಿ ಕರೆಯಲಾಗ್ತದೆ. ಇನ್ನು ರಾಜ್ಯದ ನೃತ್ಯ ಯಾವುದು ಅಂದರೆ ಯಕ್ಷಗಾನ ಅಂತಕ್ಕಂಥದ್ದು ಕರ್ನಾಟಕದ ರಾಜ್ಯ ನೃತ್ಯವಾಗಿದೆ. ಇದಿಷ್ಟು ನಾವು ರಾಷ್ಟ್ರೀಯ ಚ ಚಿಹ್ನೆಗಳ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದೀವಿ. ಮುಂಬರುವ ಅವಧಿಯಲ್ಲಿ ಮತ್ತೊಂದು ಟಾಪಿಕ್ನೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.